ನಮಸ್ತೆ ಸ್ನೇಹಿತರೆ, ಶ್ರೀರಂಗಪಟ್ಟಣದಿಂದ ಹೈವೇಯಲ್ಲಿ ಮೈಸೂರು ಕಡೆಗೆ ಹೋಗುವಾಗ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಿಂದ ಎಡಗಡೆ ಒಂದು 300 ಮೀಟ್ರ್ ಹೋದರೆ ಹೋಟೆಲ್ ಮಯೂರ ರಿವರ್ ವ್ಯೂ ಇದೆ, KSTDC ಉದ್ದಿಮೆ. ಅದರ ಪಕ್ಕದಲ್ಲಿ ಒಂದು ಸ್ಕಾಟ್ಸ್ ಹ್ಯಾರಿಸ್ ಬಂಗ್ಲೋ ಅಂತೇಳಿ ಡಾಕ್ಟರ್ಸ್ ಹೌಸ್, ಕೃಷ್ಣಮೂರ್ತಿ ಬಂಗ್ಲೋ ಅಥವಾ ದಿವಾನ್ ಪೂರ್ಣಯ್ಯ ಬಂಗ್ಲೋ ಅಂತ ಐತಿಹಾಸಿಕವಾದಂಥ ಒಂದು ಪಾರಂಪರಿಕ ಕಟ್ಟಡವನ್ನು ತೋರಿಸ್ತೀನಿ ಬನ್ನಿ. 1799ರಲ್ಲಿ ಇದನ್ನು ನಿರ್ಮಾಣ ಮಾಡಲಾಯಿತು. ಕಾವೇರಿ ನದಿಯ ಪಕ್ಕದಲ್ಲಿ ಎಡಭಾಗದಲ್ಲಿ ಇಂಥ ಒಂದು ಸುಂದರವಾದ ಕಲಾಕೃತಿ ಪಾರಂಪರಿಕ ಕಟ್ಟಡ ಇದೆ. ದಟ್ಟವಾದ ಕಾಡದಂತೆ ಭಾಸವಾಗುವ ಮರಗಳಿದೆ, ಕತ್ತಲೆ ಥರ ಭಾಸವಾಗುತ್ತೆ. ಬಂಗಲೋ ಭಾಳ ಈಗಲೂ ಗಟ್ಟಿಮುಟ್ಟಾಗಿ ಸುಂದರವಾದಂಥ ರಚನಾತ್ಮಕವಾದಂತಹ ತಾಂತ್ರಿಕತೆಯನ್ನು ಹೊಂದಿದೆ. ನೋಡಲಿಕ್ಕೆ ಭಾಳ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಸ್ಥಳ. ಈ ಬಂಗ್ಲೋ ಹತ್ರ ನೀವು ಬಂದರೆ ಇಲ್ಲಿ ನಿಮಗೆ ಸರ್ಕಾರದ ವತಿಯಿಂದ ಇರುವಂಥ ಹೋಟೆಲಲ್ಲಿ ಉಳ್ಕೋಬೋದು. ಬೇರೆ ಬೇರೆ ದರದಲ್ಲಿ ಕಾಟೇಜ್ಗಳು, ರೂಮ್ಗಳು, ಉತ್ತಮವಾದಂಥ ಖಾದ್ಯಗಳು, ಎಲ್ಲ ಥರದ ತಿಂಡಿ ತಿನಿಸುಗಳು ಸಿಗ್ತವೆ. ದಕ್ಷಿಣ ಭಾರತ, ಉತ್ತರ ಭಾರತದೆಲ್ಲ ಸಿಗುತ್ತೆ. ಇಲ್ಲಿಂದ ಸ್ವಲ್ಪ ಪಕ್ಕದಲ್ಲಿ ಹೋಗಿ ನಾವು ಬಲಭಾಗಕ್ಕೆ ಒಳಗೆ ಬದಿಗೆ ಹೋದರೆ ಒಂದು ಭಾಳ ಒಂದು ಬೃಹದಾಕಾರವಾದಂಥ ಒಂದು ಮರ ಇದೆ ರೀ. ಆ ಮರ ಹಿರಿ ಜೀವ ಇದ್ದಂಗಿದೆ ರೀ. ಆ ಮರ ನೋಡ್ತಾ ಇದ್ದರೆ ಒಂಥರ ಮೌನ ಆವರ್ಸಕ್ಕೆ ಶುರು ಆಗಿಬಿಡುತ್ತೆ. ಮೌನ, ಗಂಭೀರತೆ, ಒಂಥರ ಏನೋ ನಾವು ಯಾವುದೋ ಒಂದು ಟ್ರಾನ್ಸ್, ಯಾವುದೋ ಒಂದು ಮಾಯೆಗೆ ಒಳಗಾಗ್ತೀವಿ ಅನ್ನುವಂಥ ಅನುಭವ ಆಗುತ್ತೆ. ಧ್ಯಾನ ಮಾಡೋಕ್ಕೆ ಪ್ರಶಾಂತವಾದಂಥ ವಾತಾವರಣ. ಅಲ್ಲೊಂದು 10 ನಿಮಿಷ ಕೂತ್ಕೊಂಡ್ರೆ ಒಂದಿಷ್ಟು ಆ ಮೌನದ ಜೊತೆಗೆ ನಾವು ಸೇರ್ಕೋತೀವಿ. ನದಿಯ ಜುಳುಜುಳು ಶಬ್ದ, ಪಕ್ಷಿಗಳ ಕಲರವ, ಆ ಪ್ರಕೃತಿ ಮಾತೆ ಮಡಿಲಲ್ಲಿ ನಾವೇ ಕಳೆದೋಗ್ತೀವಿ ರೀ. ಅಂತ ಒಂದು ಸುಂದರವಾದಂಥ ಬನ, ಇತಿಹಾಸ ಪ್ರಸಿದ್ಧ. ಕಡಿಮೆ ಅಂದರೆ ಒಂದು 250 ವರ್ಷ ಈ ಮರಕ್ಕಾಗಿದೆ. ನಾಗಬನ ಇದೆ ನೋಡ್ರಿ. ಎಂಥ ನಂಬಿಕೆ ರೀ ಹಿರಿಯವರಲ್ಲಿ, ಎಂಥ ಶ್ರದ್ಧೆ, ಎಂಥ ಒಂದು ಧಾರ್ಮಿಕವಾದಂಥ ಆಚರಣೆಗಳನ್ನ ನಾವು ಕಾಣ್ಬೋದು. ಈ ನಾಗಬನದ ಸ್ಥಳದಲ್ಲಿ ಒಂದಿಷ್ಟು ಜಾಗ್ರತೆಯಾಗಿ ಯಾವುದೇ ಅಪಚಾರ ಆಗದಂಗೆ ಪ್ರವಾಸಿಗರು ನಡ್ಕೋಬೇಕು. ಅದಕ್ಕೆ ಆದಂಥ ಒಂದು ಪಾವಿತ್ರ್ಯತೆ ಇದೆ. ಇದರ ಪಕ್ಕದಲ್ಲೇ ನಮಗೆ ಮಯೂರ ರಿವರ್ ವ್ಯೂ ಹೋಟೆಲ್ ಇದೆ. ಅಲ್ಲಿ ನೀವು ಕಾಲ ಕಳೆದು ಕಾಫಿ, ತಿಂಡಿ, ಎಲ್ಲ ಥರದ ಖಾದ್ಯಗಳು ಶುಚಿ ಮತ್ತು ರುಚಿಯಾಗಿ ಕೊಡ್ತಾರೆ. ಒಳ್ಳೆಯ ಸೌಹಾರ್ದಯುತವಾಗಿ ಮಾತಾಡೋಂತಹ ಒಂದು ಸಿಬ್ಬಂದಿ ಇದ್ದಾರೆ. ಇಲ್ಲಿ ನೋಡಿ, ಶಿವಲಿಂಗ, ಗಣಪತಿ, ಸುಬ್ರಹ್ಮಣ್ಯನ ಸನ್ನಿಧಿ ಇದೆ. ಬೃಹದಾಕಾರದ ಮರ. ಆ ಮರ ನೋಡ್ತಾ ಇದ್ದರೆ ಇನ್ನೂ ನೋಡೋಣ ಅನಿಸುತ್ತೆ. ಒಂಥರ ಭಯನೂ ಆಗುತ್ತೆ, ಒಂಥರ ಗಂಭೀರತೆಯೂ ಇದೆ. ಯಾರೋ ದೊಡ್ಡ ಜೀವ ನೋಡ್ದಂಗಾಗುತ್ತೆ.
ಧ್ಯಾನ ಅಂದ್ರೆ ಏನ್ರಿ? ಸುಮ್ಮನೆ ಕೂತ್ಕೊಳ್ರಿ, ಏನೂ ತಲೆಯಲ್ಲಿ ವಿಚಾರ ಮಾಡದೆ ಪ್ರಕೃತಿಯ ಆ ಶಬ್ದ ಇದೆಯಲ್ರಿ, ಆ ಶಬ್ದ ಓಂಕಾರ ಪ್ರಣವ ಅಂತ ಅನ್ನಿ. ಆ ಹಮ್ಮಿಂಗ್ ಏನಿದೆ ಆ ಪ್ರಕೃತಿಯ ಶಬ್ದದ ಜೊತೆಗೆ ವಿಲೀನ ಆಗಿರಿ, ಮಿಲನ ಆಗ್ಬೇಕು ಕಣ್ರಿ. ಆ ಪ್ರಕೃತಿ ಜೊತೆಗೆ ನಾವು ಯಾವಾಗ ಸಾಮರಸ್ಯ ಬೆಳೆಸ್ಕೊಂಡು ಅದ್ರ ಜೊತೆಗೆ ನಮ್ಮ ಆ ತಾಧ್ಯಾತ್ಮವನ್ನು ಸೇರಿಸ್ತೀವಿ, ಅದೇ ಧ್ಯಾನ ರೀ. ಯಾವುದೇ ಶ್ಲೋಕ ಹೇಳೋದು, ಯಾವುದೇ ವಿಗ್ರಹಗಳು, ಯಾವುದೇ ಚಿತ್ರಪಟಗಳನ್ನ ನೋಡ್ಕೊಳ್ಳೋದು, ಅವೆಲ್ಲ ನೆಪ ಮಾತ್ರ ಅಷ್ಟೇ. ಪ್ರಕೃತಿ ಮಾತೆಯ ಆಕೆಯ ಒಂದು ಶಬ್ದ ಏನಿದೆ ಅದಕ್ಕೆ ಜೊತೆಗೆ ನೀವು ಆ ತಾಧ್ಯಾತ್ಮ ನಿಮ್ಮ ಒಂದು ಟ್ಯೂನಿಂಗ್ ಮಾಡಿಕೊಂಡ್ರೆ ಅದೇ ಧ್ಯಾನ ಆಗುತ್ತೆ. ಧನ್ಯವಾದಗಳು. ಎಲ್ಲರೂ ಈ ಕಡೆಗೆ ಬಂದಾಗ ಬಂದು ಭೇಟಿ ಕೊಟ್ಟು ಕಾಫಿ ಕುಡ್ದೋಗಿ ಪ್ರಕೃತಿ ಸೌಂದರ್ಯವನ್ನು ಸವಿರಿ. ಜಯ ಗುರುದತ್ತ.